ಮುಂಬೈನಲ್ಲಿ ಠಾಕ್ರೆ ಶಿವಸೇನೆಯ ಮೂವತ್ತು ವರ್ಷಗಳ ಪ್ರಾಬಲ್ಯ ಕೊನೆಗೊಂಡಂತಾಗಿದೆ. ಆದರೂ ಎಲ್ಲಾ ತಂತ್ರಗಳ ಹೊರತಾಗಿಯೂ ಠಾಕ್ರೆ ಶಿವಸೇನೆ ಸಂಪೂರ್ಣವಾಗಿ ದುರ್ಬಲಗೊಂಡಿಲ್ಲ ಅನ್ನೋದು ನಿಜ. ಅದು ಅಧಿಕಾರದಿಂದ ದೂರವಾಗಿ ಬಿಜೆಪಿ ಮತ್ತು ಏಕನಾಥ್ ಶಿಂದೆ ಮೈತ್ರಿಕೂಟ ಅಧಿಕಾರದ ಹಾದಿ ಸುಗಮ ಆಗಿದೆ. ಬಿಜೆಪಿ ಗೆಲುವು ಗಮನಾರ್ಹ ಸಾಧನೆಯಾಗಿದೆ. ಮೊದಲ ಬಾರಿಗೆ ಬಿಎಂಸಿಗೆ ಬಿಜೆಪಿ ಮೇಯರ್ ಬರೋದು ಖಚಿತ ಆಗಿದೆ. ಪತ್ರಕರ್ತೆ ಗೌರಿ ಲಂಕೇಶ್ ಹತ್ಯೆಯ ಆರೋಪಿ ಶ್ರೀಕಾಂತ್ ಪಂಗಾರ್ಕರ್ ಮಹಾರಾಷ್ಟ್ರದ ಜಾಲ್ನಾದಲ್ಲಿ ಸ್ವತಂತ್ರ ಅಭ್ಯರ್ಥಿಯಾಗಿ ಗೆದ್ದಿದ್ದಾರೆ ಅನ್ನೋದು ಆಘಾತಕಾರಿ ಬೆಳವಣಿಗೆ. ಶ್ರೀಕಾಂತ್ ಪಂಗಾರ್ಕರ್ ಜಾಮೀನಿನ ಮೇಲೆ ಹೊರಗಿದ್ದಾರೆ. ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏಕನಾಥ್ ಶಿಂದೆ ಅವರ ಬಣ ಸೇರಿದ್ರು. ಗಲಾಟೆ ಭುಗಿಲೆದ್ದಾಗ ಶಿಂದೆ ಶಿವಸೇನೆಯಿಂದ ದೂರ ಸರಿದಿದ್ರು. ಭಾರತದಲ್ಲಿ ಪಂಚಾಯತ್ ಮತ್ತು ನಾಗರಿಕ ಸಂಸ್ಥೆಗಳ ಚುನಾವಣೆಗಳನ್ನ ನೋಡಿದ್ರೆ ಪ್ರಜಾಪ್ರಭುತ್ವವನ್ನ ಕಾಡ್ತಿರುವ ಭಯಾನಕ ಅಂಶಗಳು ಕಾಣಸಿಗತ್ತೆ. ಕೊಲೆ ಆರೋಪಿಗಳು ಸ್ವತಂತ್ರವಾಗಿ ಚುನಾವಣೆಯಲ್ಲಿ ಗೆಲ್ತಿರೋದು ನಿಜಕ್ಕೂ ಆತಂಕ ಹುಟ್ಟಿಸುತ್ತೆ. ಎರಡ್ ಸಾವಿರದ ಹದಿನೇಳರಲ್ಲಿ ಪತ್ರಕರ್ತೆ ಗೌರಿ ಲಂಕೇಶ್ ಅವರನ್ನ ಬೆಂಗಳೂರಿನಲ್ಲಿ ಹತ್ಯೆ ಮಾಡಲಾಯಿತು. ಒಂಬತ್ತು ವರ್ಷಗಳ ನಂತರವೂ ನ್ಯಾಯಾಲಯದ ತೀರ್ಪು ಇನ್ನೂ ಬಂದಿಲ್ಲ ಮತ್ತು ಸಾರ್ವಜನಿಕರು ತಮ್ಮ ತೀರ್ಪನ್ನ ನೀಡಿದ್ದಾರೆ. ಪುರಸಭೆಗಳಿಂದ ನ್ಯಾಯಾಂಗದವರೆಗೆ ಭಾರತದ ಸ್ಥಿತಿ ಎಲ್ಲಿಗೆ ಬಂದಿದೆ ಅನ್ನೋದು ಯೋಚನೆಗೆ ಹಚ್ಚುವ ಸಂಗತಿ. ಚುನಾವಣಾ ಆಯೋಗ ಹಲವಾರು ಪ್ರಶ್ನೆಗಳನ್ನು ಎದುರಿಸಿದೆ ಮತ್ತು ವಿಶ್ವಾಸಾರ್ಹತೆ ಮರಳಿ ಗಳಿಸುವ ಯಾವುದೇ ಪ್ರಯತ್ನ ಮಾಡಿಲ್ಲ. ಈಗ ಮಹಾರಾಷ್ಟ್ರದ ಆಡಳಿತಾರೂಢ ಮೈತ್ರಿಕೂಟದಲ್ಲಿ ಬಿಜೆಪಿ ಅತಿದೊಡ್ಡ ಪಕ್ಷ ಆಗಿದೆ. ವಿಭಜನೆಯ ನಂತರವೂ ಉದ್ಧವ್ ಠಾಕ್ರೆ ಅವರ ಶಿವಸೇನೆ ನೂರ ಅರವತ್ತು ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಿತು. ಅಂತಿಮವಾಗಿ ಅದಕ್ಕೆ ಹಿನ್ನಡೆ ಆದ್ರೂ ಅದು ದೊಡ್ಡ ಪೈಪೋಟಿಯನ್ನ ನೀಡಿದೆ. ಅಜಿತ್ ಪವಾರ್ ಅವರ ಎನ್ಸಿಪಿ ಬಿಎಂಸಿ ಚುನಾವಣೆಯಲ್ಲಿ ಏಕಾಂಗಿಯಾಗಿ ಸ್ಪರ್ಧೆ ಮಾಡಿತು. ಬಿಜೆಪಿಯ ಯೋಜನೆ ಪ್ರಕಾರವೇ ಅಜಿತ್ ಪವಾರ್ ಏಕಾಂಗಿಯಾಗಿ ಕಣಕ್ಕೆ ಇಳಿದಿದ್ರ. ಈ ಚುನಾವಣೆಯಲ್ಲಿ ಏಕನಾಥ್ ಶಿಂದೆ ಕೂಡ ಮೂಲೆ ಗುಂಪಾಗ್ತಾರೆ ಅಂತ ಹೇಳಲಾಗ್ತಿತ್ತು. ಆದ್ರೆ ಏಕನಾಥ್ ಶಿಂದೆ ತಮ್ಮ ಸ್ಥಾನವನ್ನ ಉಳಿಸಿಕೊಂಡಿದ್ದಾರೆ. ಬಿಎಂಸಿಯಲ್ಲಿ ಬಿಜೆಪಿಗೆ ಶಿಂದೆ ಅತ್ಯಗತ್ಯವಾಗಿ ಉಳಿತಾರೆ. ಥಾಣೆಯಲ್ಲೂ ಶಿಂದೆ ಏಕಾಂಗಿಯಾಗಿ ಹೋರಾಡುವ ಮೂಲಕ ತಮ್ಮ ಪ್ರಭಾವವನ್ನ ಪ್ರದರ್ಶನ ಮಾಡಿದ್ದಾರೆ. ಈ ಹಂತದಲ್ಲಿ ಏಕನಾಥ್ ಶಿಂದೆ ಅವರನ್ನ ಸೋಲಿಸುವ ಪ್ರಯತ್ನಗಳು ವಿಫಲವಾದಂತೆ ಕಾಣ್ತಿದೆ. ರಾಜ್ ಠಾಕ್ರೆಯಂತೆ ಏಕನಾಥ್ ಶಿಂದೆ ಒಂದು ದಿನ ಶಿವಸೇನೆಯೊಂದಿಗೆ ಕೈ ಜೋಡಿಸಿದ್ರೆ ಏನಾಗುತ್ತೆ? ಇದು ಭವಿಷ್ಯದ ಪ್ರಶ್ನೆಯಾಗಿದೆ. ಬಿಎಂಸಿಯಲ್ಲಿ ಅಜಿತ್ ಪವಾರ್ ಅವರ ಆಟ ಮುಗಿದಂತೆ ತೋರ್ತಿದೆ. ಅಜಿತ್ ಪವಾರ್ ಮಹಾರಾಷ್ಟ್ರ ರಾಜಕೀಯದಲ್ಲಿ ಹಲವು ಬಾರಿ ಬಿಜೆಪಿಗೆ ಸೇವೆ ಸಲ್ಲಿಸಿದ್ದಾರೆ ಮತ್ತದನ್ನ ಮುಂದುವರಿಸ್ತಾರೆ. ಇಪ್ಪತ್ತು ವರ್ಷಗಳ ನಂತರ ರಾಜ್ ಠಾಕ್ರೆ ಅವರು ಠಾಕ್ರೆ ಕುಟುಂಬಕ್ಕೆ ಮರಳಿದ್ರು ಮತ್ತು ಅವರ ಪಕ್ಷವಾದ ಮಹಾರಾಷ್ಟ್ರ ನವನಿರ್ಮಾಣ ಸೇನೆ ಮತ್ತು ಶಿವಸೇನೆ ಉದ್ಧವ್ ಠಾಕ್ರೆ ಬಣ ಮೈತ್ರಿಯನ್ನ ಮಾಡಿಕೊಂಡ್ವು. ಆದರೂ ಎರಡೂ ಕಡೆಯವರು ಯಾವುದೇ ಗಮನಾರ್ಹ ಯಶಸ್ಸನ್ನ ಗಳಿಸಲಿಲ್ಲ. ಕಾಂಗ್ರೆಸ್ ಜೊತೆಗೂಡಿ ವಿಧಾನಸಭೆಯಲ್ಲಿ ಬಿಜೆಪಿಯನ್ನ ತಡೆಯುವಲ್ಲಿ ಶಿವಸೇನೆ ವಿಫಲವಾಗಿದೆ. ರಾಜ್ ಠಾಕ್ರೆ ಜೊತೆಗೆ ಬಿಎಂಸಿಯಲ್ಲಿ ಬಿಜೆಪಿಯನ್ನ ತಡೆಯೋಕೆ ಅದಕ್ಕೆ ಸಾಧ್ಯ ಆಗಲಿಲ್ಲ. ವಿಧಾನಸಭೆ ಚುನಾವಣೆಗಳಂತೆ ಕಾಂಗ್ರೆಸ್ ಈ ಮೈತ್ರಿಕೂಟದ ಭಾಗ ಆಗಿರಲಿಲ್ಲ. ಈ ಬಾರಿ ಅದು ಪ್ರಕಾಶ್ ಅಂಬೇಡ್ಕರ್ ಅವರ ಬಹುಜನ ವಿಕಾಸ್ ಅಘಾಡಿ ಅಂದ್ರೆ ಬಿವಿಎ ಜೊತೆ ಮೈತ್ರಿಯನ್ನ ಮಾಡಿಕೊಳ್ತು. ಇಪ್ಪತ್ತೈದು ವರ್ಷಗಳ ಪ್ರಯತ್ನಗಳ ನಂತರ ಕಾಂಗ್ರೆಸ್ ಪ್ರಕಾಶ್ ಅಂಬೇಡ್ಕರ್ ಜೊತೆ ಒಪ್ಪಂದ ಮಾಡಿಕೊಳ್ತು. ಅದು ಕಾಂಗ್ರೆಸ್ಗೆ ಯಾವುದೇ ಪ್ರಯೋಜನವನ್ನ ನೀಡಲಿಲ್ಲ. ಮತ್ತೊಂದು ಕಡೆ ರಾಜ್ ಠಾಕ್ರೆ ಮತ್ತು ಉದ್ಧವ್ ಠಾಕ್ರೆ ನಡುವಿನ ಮೈತ್ರಿಯು ಶೋಚನೀಯವಾಗಿ ವಿಫಲವಾಯಿತು. ಪುರಸಭೆಯ ಚುನಾವಣೆಗಳು ಯಾವುದೇ ರೀತಿಯಲ್ಲಿ ಮತದಾರರ ಮನಸ್ಥಿತಿಗೆ ಸಂಬಂಧಪಟ್ಟಿದ್ರೆ ವಿರೋಧ ಪಕ್ಷಗಳು ತಮ್ಮ ವಿವಿಧ ಬಣಗಳ ಬಗ್ಗೆ ಆತ್ಮವಿಮರ್ಶೆಯನ್ನ ನಡೆಸಬೇಕಾಗತ್ತೆ. ಪ್ರತಿ ಸೋಲಿನ ನಂತರ ಅವೆಲ್ಲವೂ ಪಕ್ಷಾಂತರಗಳಂತಾಗಿದೆ, ಅಂಗಡಿಗಳಂತೆ ಉಳಿದುಕೊಂಡಿರುವಾಗ ಪರ್ಯಾಯಗಳ ಮಾಲನ್ನ ರಚಿಸೋಕೆ ಈ ಬಣಗಳನ್ನ ಒಂದುಗೂಡಿಸಬಹುದಾ? ಈಗ ಉಳಿವಿಗಾಗಿ ಹೋರಾಟ ಪಕ್ಷದ್ದಲ್ಲ, ವಿರೋಧ ಪಕ್ಷದ ಶಿಬಿರದ ಒಳಗೆ ಪ್ರಾರಂಭ ಆಗತ್ತೆ. ವಿಪಕ್ಷ ಮೈತ್ರಿ ಎಲ್ಲೆಡೆ ಮುಳುಗೋದನ್ನ ಕಾಣ್ಬೋದು. ಬಿಜೆಪಿಗೂ ಒಂದು ಮೈತ್ರಿ ಇದೆ, ಆದರೆ ಈ ಮೈತ್ರಿಕೂಟದೊಳಗೆ ಬಿಜೆಪಿ ಅತ್ಯಂತ ಶಕ್ತಿಶಾಲಿ ಪಕ್ಷ. ಅದು ಬಹುಕೋಟಿ ದೇಣಿಗೆಗಳನ್ನ ಹೊಂದಿರುವ ಪಕ್ಷ ಮತ್ತು ಅಷ್ಟು ದೊಡ್ಡ ನಿಧಿ ಇರುವಾಗ ವಿಪಕ್ಷಗಳು ಎಂದಾದರೂ ಬಿಜೆಪಿ ವಿರುದ್ಧ ಹೋರಾಡೋದಕ್ಕೆ ಸಾಧ್ಯ ಆಗತ್ತಾ? ವಿಪಕ್ಷ ಮೈತ್ರಿಕೂಟದ ಅತಿದೊಡ್ಡ ಪಕ್ಷವಾದ ಕಾಂಗ್ರೆಸ್ ಕೂಡ ರಾಜ್ಯದಿಂದ ರಾಜ್ಯಕ್ಕೆ ದುರ್ಬಲಗೊಳ್ತಿದೆ ಮತ್ತು ಮತ್ತೆ ಅಧಿಕಾರಕ್ಕೆ ಬರ್ತಿಲ್ಲ ಅಂತ ತೋರ್ತಾ ಇದೆ. ಮಹಾರಾಷ್ಟ್ರ ರಾಜಕೀಯದಲ್ಲಿ ಬಿಜೆಪಿಯ ಹಿಂದುತ್ವ ಪ್ರಯೋಗ ಹಲವಾರು ಹಿನ್ನಡೆಗಳು ಮತ್ತು ಹೋರಾಟಗಳನ್ನು ಎದುರಿಸಿದ ನಂತರ ಪ್ರಬುದ್ಧವಾಗಿಲ್ಲದೆ ಇದ್ರೂ ಮಹತ್ವದ ಮೈಲಿಗಲ್ಲನ್ನ ತಲುಪಿದೆ. ಶಿವಸೇನೆ ಅಥವಾ ಕಾಂಗ್ರೆಸ್ ಪಕ್ಷ ಬಹುಜನ ಪಕ್ಷಗಳೊಂದಿಗೆ ಅದನ್ನ ಪ್ರಶ್ನೆ ಮಾಡ್ತಿಲ್ಲ. ಬಿಜೆಪಿಯ ರಾಷ್ಟ್ರೀಯ ಹಿಂದುತ್ವ ಶಿವಸೇನೆಯ ಪ್ರಾದೇಶಿಕ ಹಿಂದುತ್ವವನ್ನ ಸೋಲಿಸಿದೆ. ಮೊದಲನೇದಾಗಿ ಅದನ್ನ ಒಡೆಯುವ ಮೂಲಕ ಅದನ್ನ ದುರ್ಬಲಗೊಳಿಸ್ತು. ನಂತರ ಏಕನಾಥ್ ಶಿಂದೆ ಸೇರಿದಂತೆ ಅದರ ಒಂದು ಭಾಗವನ್ನ ತೆಗೆದುಕೊಳ್ಳುವ ಮೂಲಕ ಅದು ಮಹಾರಾಷ್ಟ್ರ ಮತ್ತು ಬಿಎಂಸಿಯಲ್ಲಿ ತನ್ನನ್ನ ತಾನು ಬಲಪಡಿಸಿಕೊಳ್ತು. ಈ ಹಿಂದುತ್ವ ಯೋಜನೆಯಲ್ಲಿ ಅಜಿತ್ ಪವಾರ್ ಈಗ ಅನಗತ್ಯ ಅಂತ ತೋರುತ್ತೆ. ಈ ಚುನಾವಣೆಯಲ್ಲಿ ಹಣದ ಪ್ರಮಾಣ, ನಿಯಮಗಳನ್ನು ಉಲ್ಲಂಘಿಸುವ ಪ್ರಮಾಣ ಪ್ರತಿ ಚುನಾವಣೆಯ ನಂತರ ಸಾಮಾನ್ಯವಾಗ್ತಾ ಇದೆ. ಒಬ್ಬ ಮುಸ್ಲಿಂ ಮುಂಬೈ ಮೇಯರ್ ಆಗೋಕೆ ಸಾಧ್ಯವಿಲ್ಲ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷರು ಹೇಳುವ ಮೂಲಕ ನ್ಯೂಯಾರ್ಕ್ ಮೇಯರ್ ಝೋರಾನ್ ಮಮ್ದಾನಿ ಕಡೆ ಬೆರಳು ಮಾಡಿದ್ರು. ಮುಂಬೈನ ಮೇಯರ್ ಯಾರು ಅನ್ನೋದರ ಕುರಿತು ಎಲ್ಲ ಪಕ್ಷಗಳು ತಮ್ಮದೇ ಆದ ಗೆರೆಗಳನ್ನ ಎಳೆಯೋಕೆ ಪ್ರಾರಂಭಿಸಿದ್ವು. ಬಿಜೆಪಿ ಮೇಯರ್ ಹಿಂದೂ ಆಗಿರ್ತಾರೆ, ಎಂಎನ್ಎಸ್ ಮತ್ತು ಶಿವಸೇನೆ ಮೇಯರ್ ಮರಾಠಿಗರಾಗಿರ್ತಾರೆ ಅಂತ ಹೇಳಲಾಯಿತು. ಇದಕ್ಕೆ ಪ್ರತಿಕ್ರಿಯೆಯಾಗಿ ಕಾಂಗ್ರೆಸ್ ಮರಾಠಿ ದಲಿತ ಅಂತ ಹೇಳ್ತು. ಕಡೆಗೆ ಬಿಜೆಪಿ ಮರಾಠಿ ಹಿಂದೂ ಮುಂಬೈನ ಮೇಯರ್ ಆಗಿರ್ತಾರೆ ಅಂತ ಹೇಳ್ತು. ಮುಂಬೈ ಚುನಾವಣೆಯನ್ನ ಭಾಷೆ, ಪ್ರದೇಶ, ಜಾತಿ ಮತ್ತು ಧರ್ಮದ ರೇಖೆಗಳ ಆಧಾರದ ಮೇಲೆ ವಿಂಗಡಿಸಲಾಗಿದೆ. ಗುಜರಾತಿ ವಿರುದ್ಧ ಮರಾಠಿ, ಮರಾಠಿ ವಿರುದ್ಧ ತಮಿಳು, ಮರಾಠಿ ವಿರುದ್ಧ ಹಿಂದಿ, ಹಿಂದೂ ವಿರುದ್ಧ ಮುಸ್ಲಿಂ. ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಮುಂಬೈನ ಮೇಯರ್ ಮರಾಠಿಯಾಗಿದ್ರು. ಆದರೆ ಅದಕ್ಕೂ ಮೊದಲು ಮುಂಬೈನ ಮೇಯರ್ ಪಾರ್ಸಿ ಆಗಿದ್ರು. ಈ ಬಾರಿ ಮುಂಬೈನಲ್ಲಿ ಕೌನ್ಸಿಲರ್ ಅಭ್ಯರ್ಥಿಗಳನ್ನ ಕೋಟ್ಯಾಂತರ ರೂಪಾಯಿಗಳಿಗೆ ಮಾರಾಟ ಮಾಡಲಾಗಿದೆ ಅನ್ನೋ ಆರೋಪ ಇದೆ. ಮತದಾರರಿಗೆ ಹಣವನ್ನ ಹಂಚಲಾಗಿರುವ ಬಗ್ಗೆ ವರದಿಗಳು ಬಂದಿವೆ. ಅಭ್ಯರ್ಥಿಗಳು ಒಂದು ಪಕ್ಷದಿಂದ ಮತ್ತೊಂದು ಪಕ್ಷಕ್ಕೆ ಹೋಗ್ತಾನೇ ಇದ್ರು. ಒಬ್ಬರು ತಮ್ಮ ಉಮೇದುವಾರಿಕೆ ಹಿಂತೆಗೆದುಕೊಂಡಾಗ ಅವರನ್ನ ಐದು ಕೋಟಿ ರೂಪಾಯಿಗೆ ಖರೀದಿ ಮಾಡಲಾಗಿದೆ ಅನ್ನೋ ಆರೋಪ ಬಂತು. ಕಲ್ಯಾಣ್ ದೊಂಬಿವಲಿಯಲ್ಲಿ ಹದಿನೈದು ಬಿಜೆಪಿ ಮತ್ತು ಶಿಂದೆ ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾದರು. ಮತ್ತಿದು ಅನುಮಾನ ಮತ್ತು ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ಚುನಾವಣೆಗಳು ಒಂದು ಪ್ರಹಸನ ಆಗ್ತಾ ಇದೆ. ಇದು ಕಳವಳಕಾರಿ. ಮಹಾರಾಷ್ಟ್ರದ ಚುನಾವಣೆಗಳಲ್ಲಿ ಸ್ಥಳೀಯ ಮಟ್ಟದಲ್ಲಿ ದೇಶದ ರಾಜಕೀಯದ ಎಲ್ಲ ದುಷ್ಕೃತ್ಯಗಳು ನಡೆದಿವೆ. ಚುನಾವಣಾ ಪ್ರಜಾಪ್ರಭುತ್ವ ಎಲ್ಲಾ ನೈತಿಕತೆಯಿಂದ ದೂರವಾಗಿದೆ. ಇದು ರಾಜಕೀಯ ಪಕ್ಷಗಳ ನಡುವಿನ ಮೈತ್ರಿಗಳಲ್ಲೂ ಗೋಚರಿಸುತ್ತೆ. ಮತದಾನದ ಸಮಯದಲ್ಲೂ ಕೂಡ ಅಳಿಸಬಹುದಾದ ಶಾಹಿಯನ್ನ ಬಳಸಲಾಗಿದೆ ಅಂತ ಜನ ಆರೋಪ ಮಾಡಿದ್ದಾರೆ. ಈ ರೀತಿಯ ಶಾಹಿಯನ್ನ ಪದೇ ಪದೇ ಬಳಸಿ ಮತ ಚಲಾಯಿಸೋಕೆ ಪ್ರಯತ್ನಗಳು ನಡೀತಿವೆ ಅಂತ ಪ್ರತಿಪಕ್ಷಗಳು ಆರೋಪ ಮಾಡಿವೆ.
ಬಿಎಂಸಿ ತನ್ನ ಕಡೆಯಿಂದ ಈ ಆರೋಪಗಳನ್ನು ನಿರಾಕರಿಸೋಕೆ ಕ್ರಮ ಕೈಗೊಳ್ತು. ರಾಜ್ಯ ಚುನಾವಣಾ ಆಯೋಗ ಬೆರಳಿನಿಂದ ಶಾಹಿ ಅಳಿಸದೇ ಇರೋದು ಮತದಾರರ ಜವಾಬ್ದಾರಿ ಅಂತ ಹೇಳ್ತು. ಶಾಹಿ ಒಣಗುವ ಮೊದಲು ಅದನ್ನ ಅಳಿಸೋದು ತಪ್ಪು ಅಂತ ಹೇಳ್ತು. ಶಾಹಿ ಒಣಗುವ ಮೊದಲು ತೆಗೆದ್ರೆ ಕ್ರಮ ಕೈಗೊಳ್ಳಬಹುದು ಅಂತ ಬಿಎಂಸಿ ಹೇಳಿದೆ. ಆರಂಭದಲ್ಲಿ ಬಿಎಂಸಿ ಅದನ್ನ ನಿರಾಕರಿಸ್ತು. ಈಗ ತನಿಖೆಯ ಬಗ್ಗೆ ಚರ್ಚೆ ನಡೀತಾ ಇದೆ. ಮುಂಬೈ ಚುನಾವಣೆಯಲ್ಲಿನ ಹಣ ಬಳಕೆ ಬಗ್ಗೆ ಆಯೋಗ ಕಣ್ಮುಚ್ಕೊಂಡಿದೆ ಅಂತ ಆರೋಪ ಮಾಡಲಾಗಿದೆ. ಸಾರ್ವಜನಿಕರು ಅದನ್ನ ಅಮಾನ್ಯ ಅಂತ ಒಪ್ಕೊಂಡಿದ್ದಾರೆ. ವಿಜಯದ ಸುದ್ದಿ ಬರುವಾಗ ಮತದಾರರ ಪಟ್ಟಿಯ ಬಗೆಗಿನ ದೂರುಗಳು ಮರೆತು ಹೋಗತ್ತೆ. ಇದು ಹಿಂದೆಯೂ ಒಂದು ದೊಡ್ಡ ಸಮಸ್ಯೆ ಆಗಿತ್ತು. ಮತದಾನದ ಸಮಯದಲ್ಲಿ ರಾಜ್ಯ ಚುನಾವಣಾ ಆಯೋಗದ ವೆಬ್ಸೈಟ್ ಹತ್ತು ಗಂಟೆಗಳಲ್ಲಿ ಆರು ಗಂಟೆಗಳ ಕಾಲ ಸ್ಥಗಿತಗೊಂಡಿತ್ತು. ಅದು ಕ್ರಾಶ್ ಆಗಿತ್ತು. ಪಟ್ಟಿಯಲ್ಲಿ ಜನ ತಮ್ಮ ಹೆಸರು ಹುಡುಕೋಕೆ ಸಾಧ್ಯ ಆಗ್ಲಿಲ್ಲ ಅಥವಾ ಬಿಎಲ್ಒಗಳು ಅವರಿಗೆ ಸಹಾಯ ಮಾಡೋಕೆ ಸಾಧ್ಯ ಆಗ್ಲಿಲ್ಲ. ಇಡೀ ಕುಟುಂಬಗಳು ಮತ ಚಲಾಯಿಸೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಒಂದೇ ದಿನದಲ್ಲಿ ಎರಡು ಕೋಟಿ ಜನ ವೆಬ್ಸೈಟ್ ನೋಡಿರೋದ್ರಿಂದ ಅದು ಕ್ರಾಶ್ ಆಗಿದೆ ಅಂತ ಚುನಾವಣಾಧಿಕಾರಿ ಹೇಳಿರೋದು ವರದಿಯಾಗಿದೆ. ಮತ ಚಲಾಯಿಸೋಕೆ ಅವಕಾಶ ನೀಡಲಾಗಿಲ್ಲ ಅಂತ ಕೂಡ ಜನ ಆರೋಪಿಸಿದ್ದಾರೆ. ಮತ ಚಲಾಯಿಸೋಕೆ ಒಂದು ಸ್ಥಳಕ್ಕೆ ಹೋದವರನ್ನ ಮತ್ತೊಂದು ಸ್ಥಳಕ್ಕೆ ಕಳಿಸಲಾಯಿತು. ಕಡೆಗವರು ಮನೆಗೆ ಮರಳಿದ್ರು. ಜನ ತಮ್ಮ ಮನೆಗಳ ಸಮೀಪ ಇರುವ ಮತಗಟ್ಟೆಗಳಲ್ಲಿ ಮತ ಚಲಾಯಿಸೋಕೆ ಅವಕಾಶ ಸಿಗ್ಲಿಲ್ಲ. ಒಂದೇ ಕಟ್ಟಡದ ಜನರನ್ನ ಬೇರೆ ಬೇರೆ ಸ್ಥಳಗಳಲ್ಲಿ ಮತ ಚಲಾಯಿಸೋಕೆ ಕೇಳಲಾಯಿತು. ಮೂವತ್ತೈದು ವರ್ಷಗಳಿಂದ ಮತ ಚಲಾಯಿಸಿದ ಜನರ ಹೆಸರುಗಳು ಪಟ್ಟಿಯಿಂದ ಕಾಣೆಯಾಗಿವೆ. ಎಷ್ಟೋ ಕಡೆ ವಿಧಾನಸಭೆ ಮತ್ತು ಲೋಕಸಭೆ ಚುನಾವಣೆಗಳಲ್ಲಿ ಮತ ಚಲಾಯಿಸಿದ ಜನರ ಹೆಸರುಗಳು ಕೂಡ ಪಟ್ಟಿಯಿಂದ ಕಾಣೆಯಾಗಿವೆ. ಚುನಾವಣೆಗಳ ಸಮಯದಲ್ಲಿ ಆಯೋಗದ ವಿರುದ್ಧ ಹಲವಾರು ಆರೋಪಗಳನ್ನು ಹೊರಿಸಲಾಗ್ತಿದ್ದು, ಚುನಾವಣೆಗಳು ಈಗ ಚುನಾವಣೆಗಳಂತೆ ಅನ್ಸೋದಿಲ್ಲ. ಚುನಾವಣಾ ಆಯೋಗದ ಮೇಲೆ ಮಾತ್ರ ಇಂತಹ ಆರೋಪಗಳು ಯಾವುದೇ ಪರಿಣಾಮ ಬೀರಿದಂತಿಲ್ಲ. ಎಸ್ಐಆರ್ಗೆ ಸಂಬಂಧಪಟ್ಟಂತೆ ಉತ್ತರ ಪ್ರದೇಶ ಮತ್ತು ಬಂಗಾಳದಿಂದ ಹೊರಬರುವ ವರದಿಗಳ ಸಂಕೀರ್ಣತೆಗಳು ಆಯೋಗಕ್ಕೆ ಅವುಗಳ ಹಿಂದೆ ಅಡಗಿಸಿಕೊಳ್ಳೋಕೆ ಅವಕಾಶ ನೀಡುತ್ತೆ. ಆದರೆ ಪುರಸಭೆಗಳಿಂದ ನ್ಯಾಯಾಂಗದವರೆಗೆ ನೋಡಿದ್ರೆ ಈ ದೇಶದ ಕತೆ ತೀರಾ ವ್ಯಥೆ ಪಡಬೇಕಾದ ಮಟ್ಟ ಮುಟ್ಟಿದೆ ಅನ್ನೋದು ಗೊತ್ತಾಗತ್ತೆ. ವೀಕ್ಷಕರೇ, ಈ ಬಗ್ಗೆ ನೀವೇನ್ ಹೇಳ್ತೀರಿ? ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡಿ. ನಮಸ್ಕಾರ.